ನಟಿ ಪ್ರೇಮ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು, ನಟಿ ಪ್ರೇಮ ಅವರು ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂತ ಹೇಳ್ಬೋದು. ಇನ್ನು ಅಂಥ ಅದ್ಭುತವಾದ ಕಲಾವಿದೆ ಈಗ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ರೀತಿ ಅಗತ್ಯ ಕರೀದ ವಿಚಾರ ಅಂತಲೇ ಹೇಳ್ಬೋದು. ಹೌದು, ಯಾಕೆಂದರೆ ನಟಿ ಪ್ರೇಮ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಭಾಳ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದ್ರು. ಸುಮಾರು ನಾನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಮಾಡಿದ್ರು. ಕೇವಲ ಕನ್ನಡ ಮಾತ್ರ ಸೀಮಿತವಾಗದೆ ತಮಿಳು, ತೆಲುಗು, ತೆಲುಗಿನ ಸೀಮಿತವಾಗಿದ್ದಂಥ ನಟಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಬಹು ಭಾಷೆಗಳಲ್ಲಿ ಅಭಿನಯಿಸಿ ಭಾಳ ಟ್ಯಾಲೆಂಟ್ ಇದ್ದಂಥ ನಟಿ ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ಚಿತ್ರರಂಗದಿಂದ ದೂರ ಹೋದರು. ಎರಡು ಸಾವಿರದ ಮೂರರಲ್ಲಿ ಶಿಶಿರ ಸಿನಿಮಾನ ಕೊನೆಯ ಸಿನಿಮಾ ಆಯಿತು. ತದನಂತರ ಎಲ್ಲಿ ಹೋದರು, ಏನು ಮುಖ್ಯ ಸಿನಿಮಾ ಮಾಡಲಿಲ್ಲ ಎಂಬುದು ಯಾವುದೂ ಕೂಡ ಇವತ್ತಿಗೂ ಸಹ ಉತ್ತರನೇ ಸಿಗಲಿಲ್ಲ ಅಂತ ಹೇಳ್ಬೋದು. ಯಾವುದೇ ಒಂದು ಸಣ್ಣ ಇಂಟರ್ವ್ಯೂ ಕೂಡ ಇವತ್ತಿಗೂ ಸಹ ಅವ್ರು ಕೊಡಲಿಲ್ಲ ಅಂತಲೂ ಕೂಡ ಹೇಳ್ಬೋದು. ಸದ್ಯಕ್ಕಿರುವಂಥ ಮಾಹಿತಿಗಳ ಪ್ರಕಾರ ಸ್ವಂತ ಉದ್ಯಮವನ್ನು ಮಾಡಿದರೆ ಹೋಟೆಲ್ಗಳು, ರೆಸಾರ್ಟ್ ಮತ್ತು ಚೌಟ್ರಿಗಳನ್ನು ಕೂಡ ಮಾಡಿಕೊಂಡು ಈ ಉದ್ಯಮವನ್ನು ಮಾಡಿಕೊಂಡು ಸಾವಿರಾರು ಜನ ಕೆಲಸವನ್ನು ಕೂಡ ಕೊಟ್ಟು ಮಡಿಕೇರಿ ಸೈಡ್ನಲ್ಲಿ ನೋಡ್ಕೊಳ್ತಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಮೂಲತಃ ಮಡಿಕೇರಿನ ಕುವರಿ ಆಗಿರುವಂಥ ನಟಿ ಶ ಪ್ರೇಮ ಅವರು ಎಂದಿಗೂ ಕೂಡ ಚಿತ್ರರಂಗದಲ್ಲಿ ನಾನೇ ಮಡಿಕೇರಿ ನಟಿ, ಮೊದಲ ನಟಿ ಅಂತ ಎಲ್ಲೂ ಕೂಡ ಹೇಳ್ಕೊಳ್ಳಿಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಟಿ ಪ್ರೇಮ ಅವರೇ ಮಡಿಕೇರಿ ಭಾಗದ ಮೊದಲ ನಟಿ ಕೂಡ ಆಗಿದ್ದಂಥವರು. ಆದರೆ ಇತ್ತೀಚೆಗೆ ರಶ್ಮಿಕಾ ಮಂದಣ್ಣ ನಾನೇ ಕನ್ ಕನ್ನಡ ಚಿತ್ರರಂಗದ ಮೊದಲ ನಟಿ ಮಡಿಕೇರಿಯಿಂದ ಅಂತೇಳಿ ಹಾಸ್ಯಾಸ್ಪದವಾಗಿ ಆಗಿತ್ತು ಅವರ ವಿಚಾರವನ್ನು ಕೇಳಿ ಅಂತ ಹೇಳ್ಬೋದು.